Hi friends, welcome to my channel. Bhagyalakshmi ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಇಲ್ಲಿ ಭಾಗ್ಯ ಅವರು ಗುಂಡಣ್ಣ ಅವರ ಫೀಸ್ ಕಟ್ಟಿ ಗುಂಡಣ್ಣನ ಕರ್ಕೊಂಡು ಭಾಗ್ಯ ಮನೆಗೆ ಬರ್ತಾರೆ. ಇಲ್ಲಿ ಭಾಗ್ಯ ಅವರು ಬಂದಿರೋದು ನೋಡಿ ಕುಸುಮ ಅವರು, ಏನಮ್ಮ ಹೋಗಿರೋ ಕೆಲಸ ಎಲ್ಲ ಹೇಗಾಯ್ತು, ಸರಿಯಾದ ಟೈಮ್ಗೆ ಊಟನೆಲ್ಲ ಕೊಟ್ಟೇನಮ್ಮ, ಅವರು ದುಡ್ಡನ್ನ ಸರಿಯಾಗಿ ಕೊಟ್ರ, ಟೈಮ್ ಕರೆಕ್ಟ್ ಆಗಿ ಗುಂಡಣ್ಣನ ಸ್ಕೂಲ್ ಫೀಸ್ ಕಟ್ಟದೆ ಅಲ್ವಾ ಅಮ್ಮ ಅಂತ ಕುಸುಮ ಭಾಗ್ಯನ ಕೇಳ್ತಾರೆ. ಹ್ಞೂ ಅತ್ತೆ, ಹೋಗಿರೋ ಕೆಲಸ ಎಲ್ಲಾನು ಆಯ್ತು, ಹಾಗೆ ಗುಂಡಣ್ಣನ ಸ್ಕೂಲ್ ಫೀಸ್ ಕೂಡ ಕಟ್ಟಿದ್ದಾಯ್ತು, ಇದ್ರ ಬಗ್ಗೆ ನೀವೇನು ತಲೆ ಕೆಡ್ಸ್ಕೋಬೇಡಿ ಅತ್ತೆ ಅಂತ ಇಲ್ಲಿ ಭಾಗ್ಯ ಅವರು ಕುಸುಮ ಅವ್ರಿಗೆ ಹೇಳ್ತಾರೆ. ಭಾಗ್ಯ ಅವರು ತುಂಬಾ ಖುಷಿಯಾಗಿರ್ತಾರೆ. ಅದನ್ನ ನೋಡಿ ಧರ್ಮ ಅವರು ಹೇಳ್ತಾರೆ, ಏನಮ್ಮ ಭಾಗ್ಯ, ಇವತ್ತು ತುಂಬಾ ಖುಷಿಯಾಗಿದ್ದೀಯಾ, ಮುಖದಲ್ಲಿ ತುಂಬಾ ಖುಷಿ ಕಾಣಿಸ್ತಾ ಇದೆಯಲ್ಲ ಭಾಗ್ಯ, ಅಂಥದ್ದು ಏನಾಯ್ತು, ಸುಮಾರು ದಿನ ಆದ್ಮೇಲೆ ನಿನ್ ಮುಖದಲ್ಲಿ ಇಂಥ ಖುಷಿ ಕಾಣಿಸ್ತಾ ಇದೆ, ಅಂತ ವಿಷಯ ಏನಮ್ಮ ನಡೀತು ಅಂತ ಧರ್ಮ ಅವರು ಭಾಗ್ಯನ ಕೇಳ್ತಾರೆ. ಆಗ ಕುಸುಮ ಅವರು, ಹೌದು ಭಾಗ್ಯ, ತುಂಬಾ ಖುಷಿಯಾಗಿದ್ಯಲ್ಲ, ಅಂಥದ್ ಏನಮ್ಮ ನಡೀತು ಅಂತ ಕುಸುಮ ಕೂಡ ಭಾಗ್ಯ ಹತ್ರ ಕೇಳ್ತಾರೆ. ಅಯ್ಯೋ ಅಜ್ಜಿ, ಅದನ್ನ ಅಮ್ಮನ ಹತ್ರ ಯಾಕೆ ಕೇಳ್ತೀರಾ, ಏನಾಯ್ತು ಅಂತ ನಾನ್ ಹೇಳ್ತೀನಿ. ನಮ್ಮಮ್ಮ ಇವತ್ತು ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ ಅಂತ ಕೆಲ್ಸ ಮಾಡಿದ್ದಾರೆ ಗೊತ್ತಾ ಅಜ್ಜಿ ಅಂತ ಇಲ್ಲಿ ಗುಂಡಣ್ಣ ಅವರು ಹೇಳ್ತಾರೆ. ಆಗ ಕುಸುಮ, ಏನು ಗುಂಡಣ್ಣ ನೀನ್ ಹೇಳ್ತಾ ಇರೋದು ಅಂತ ಕುಸುಮ ಅವರು ಗುಂಡಣ್ಣನ ಹತ್ರ ಕೇಳ್ತಾರೆ. ಅಯ್ಯೋ ಅತ್ತೆ, ಅಂಥದ್ದು ಏನೂ ಆಗಿಲ್ಲ ಅತ್ತೆ, ಇವನು ನೋಡಿದ್ರೆ ಸುಮ್ನೆ ಏನೇನೋ ಹೇಳ್ತಿದ್ದಾನೆ ಅಷ್ಟೇ ಅಂತ ಭಾಗ್ಯ ಹೇಳ್ತಾಳೆ. ಅಯ್ಯೋ ನೀನ್ ಸುಮ್ನಿರಮ್ಮ, ಎಲ್ಲ ವಿಷಯನೂ ನಾನು ಇವತ್ತು ಅಜ್ಜಿ ತಾತನ್ಗೆ ಹೇಳ್ಬಿಡ್ತೀನಿ ಅಂತ ಗುಂಡಣ್ಣ ಹೇಳ್ತಾರೆ. ಭಾಗ್ಯ ಅವರು ಹೇಗೆ ಶ್ರೇಷ್ಠ ಮನೆಗೆ ಹೋಗಿ ಎಲ್ಲಾನು ಸರಿಯಾಗಿ ಬುದ್ಧಿ ಕಲ್ಸಿದ್ರು, ಹಾಗೆ ತಾಂಡವ್ಗೆ ಸರಿಯಾಗಿ ಏನ್ ಪಾಠ ಕಲ್ಸಿದ್ರು ಅಂತ ಹೇಳಿ ಇಲ್ಲಿ ಗುಂಡಣ್ಣ ಎಲ್ಲರಿಗೂ ಪ್ರತಿಯೊಂದನ್ನು ಕುಸುಮ ಹಾಗೂ ಧರ್ಮ ಅವರಿಗೆ ಹೇಳ್ತಾರೆ. ಆಗ ಗುಂಡಣ್ಣನ ಮಾತು ಕೇಳಿ ಮನೆಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಏನಮ್ಮ ಗುಂಡಣ್ಣ ಹೇಳ್ತಿರೋ ಮಾತು ನಿಜಾನ? ಅಡ್ಗೆ ಆರ್ಡರ್ ತಗೊಂಡು ಆಮೇಲೆ ನಿನ್ಗೆ ಮೋಸ ಮಾಡ್ಬಿಟ್ರ ಅವರು? ಯಾವಳಮ್ಮ ಅವಳು ಮನೆ ಹಾಳಿ, ಆ ಶ್ರೇಷ್ಠಾಗೆ ಅಷ್ಟೊಂದು ಪೆಟ್ಟು ಕೊಟ್ರು ಅವಳಿಗೆ ಬುದ್ಧಿನೇ ಬರ್ತಾ ಇಲ್ಲ, ನಮ್ಮನೆ ವಿಷಯಕ್ಕೆ ಬರ್ಬೇಡ, ನಿಂದೆಷ್ಟಿದೆ ಅಷ್ಟು ನೋಡ್ಕೊಂಡಿರು ಅಂತ ಎಷ್ಟು ಸಲ ಹೇಳಿದ್ರು ಅವಳಿಗಂತೂ ಬುದ್ಧಿನೇ ಬರ್ತಿಲ್ಲ. ಅಕಸ್ಮಾತ್ ಈಗ ಏನಾದ್ರೂ ದುಡ್ಡು ಮತ್ತೆ ಅಡ್ಗೆ ವೇಸ್ಟ್ ಆಗಿದ್ರೆ ಮತ್ತೆ ನೀನು ತುಂಬಾ ಕಷ್ಟ ಪಡ್ಬೇಕಾಗಿತ್ತು. ದೇವ್ರು ದೊಡ್ಡೋನಮ್ಮ, ಒಳ್ಳೆಯವರಿಗೆ ಒಳ್ಳೇದೇ ಆಗೋದು ಅಂತ ಹೇಳ್ತಾ ಗುಂಡಣ್ಣ ಹೇಳೋ ತರ ನೀನು ಕರೆಕ್ಟಾಗಿ ಶ್ರೇಷ್ಠಾಗಿ ಚೆನ್ನಾಗಿ ಬಾರಿಸಿ ಅವಳ ಪರ್ಸಿಂದಾನೇ ನೀನು ದುಡ್ಡು ತಗೊಂಡು ಒಳ್ಳೆ ಕೆಲಸ ಮಾಡಿದ್ಯಮ್ಮ ನೀನು ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಹೌದಮ್ಮ, ಇನ್ ಮುಂದೆ ನೀನು ಹುಷಾರಾಗಿರ್ಬೇಕು. ಈ ತರ ದೊಡ್ಡ ಆರ್ಡರ್ ಬಂದಾಗ ನೀನು ಎರಡೆರಡು ಸರಿ ಕನ್ಫರ್ಮ್ ಮಾಡ್ಕೊಂಡು ಆರ್ಡರ್ ತಗೊಳಮ್ಮ. ನೀನು ಒಂದ್ ಕೆಲಸ ಮಾಡ್ಬಿಡಮ್ಮ, ನೆಕ್ಸ್ಟ್ ಆರ್ಡರ್ ತಗೋಬೇಕಾದ್ರೆ ಮುಂಚೆನೆ ಸ್ವಲ್ಪ ಅಡ್ವಾನ್ಸ್ ಅಂತ ದುಡ್ಡು ಇಸ್ಕೊಂಡ್ಬಿಡು. ಮತ್ತೆ ಏನಾದ್ರೂ ಈ ತರ ಅವರು ಕಿತಾಪತಿ ಮಾಡೋಕ್ ಹೋದ್ರೆ ಆ ದುಡ್ಡಿಂದಾನೇ ಹೇಗಾದ್ರೂ ನಾವು ಮ್ಯಾನೇಜ್ ಮಾಡ್ಬೋದು ಅಂತ ಇಲ್ಲಿ ಧರ್ಮ ಅವರು ಭಾಗ್ಯಗೆ ಹೇಳ್ತಾ ಇರ್ತಾರೆ. ಆಗ ಭಾಗ್ಯ, ಹೌದು ಮಾವ, ನೀವ್ ಹೇಳ್ತಿರೋದು ಸರಿಯಾಗಿ ಇದೆ. ಇನ್ ಮುಂದೆ ಏನಾದ್ರೂ ದೊಡ್ಡ ದೊಡ್ಡ ಆರ್ಡರ್ ಏನಾದ್ರೂ ಬಂದ್ರೆ ಅವ್ರ ಹತ್ರನೇ ಸ್ವಲ್ಪ ಅಡ್ವಾನ್ಸ್ ಅಮೌಂಟ್ ಇಸ್ಕೊಂಡ್ಬಿಡ್ತೀನಿ ಅಂತ ಭಾಗ್ಯ ಅವರು ಕೂಡ ಹೇಳ್ತಾರೆ. ಅಲ್ಲಿಗೆ ಸುನಂದ ಬಂದು, ನಾನ್ ಮೊದ್ಲೇ ಹೇಳ್ದೆ ಅಲ್ವೇನೆ, ಇದೆಲ್ಲ ನಿನ್ ಕೈಲಿ ಆಗದೆ ಇರೋ ಕೆಲ್ಸ, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡು ಅಂತ ನಾನು ನಿನ್ಗೆ ಮೊನ್ನೆನೇ ಹೇಳ್ದೆ. ಈಗ ಈ ಶ್ರೇಷ್ಠ ಮಾಡಿದ್ದಾಳೆ ಅಂತ ಗೊತ್ತಾಗ್ಬಿಟ್ಟು ಅವಳಿಗೆ ಒಂದ್ ನಾಲ್ಕು ಬಿಟ್ಟು ಅವಳ ಹತ್ರನೇ ಹೋಗಿ ದುಡ್ಡಿಸ್ಕೊಂಡ್ ಬಂದಿದ್ಯಾ. ಹಾಗೆ ಮುಂದೆ ಒಂದಿನ ಇದೇ ತರ ಬೇರೆಯವ್ರ ಹತ್ರ ಮೋಸ ಆಗಲ್ಲ ಅನ್ನೋದಕ್ಕೆ ಏನೇ ಗ್ಯಾರಂಟಿ ಭಾಗ್ಯ? ಅವಾಗ ಏನೇ ಮಾಡ್ತೀಯಾ? ಇಷ್ಟೊಂದೆಲ್ಲ ಲಾಸ್ ನಿನ್ ತಲೆ ಮೇಲೆ ಹಾಕೊಳ್ಳೋಕೆ ಆಗುತ್ತಾ? ನೋಡ್ ಭಾಗ್ಯ, ಒಂದ್ ಹೇಳ್ತೀನಿ ಕೇಳಿಸ್ಕೊ, ಇದೆಲ್ಲ ನಿನ್ ಕೈಲಿ ಆಗದೆ ಇರೋ ಕೆಲ್ಸ, ಸುಮ್ನೆ ಇದನ್ನ ಇಲ್ಲಿಗೆ ಬಿಟ್ಬಿಡು ಅಂತ ಇಲ್ಲಿ ಸುನಂದ ಭಾಗ್ಯಗೆ ಹೇಳ್ತಾರೆ. ಏನಮ್ಮ ನೀವು ಮತ್ತೆ ಶುರು ಮಾಡ್ಕೊಂಡ್ರಲ್ಲ ಈಗ? ಆಲ್ರೆಡಿ ನಾನು ಒಂದ್ ಹೆಜ್ಜೆ ಇಟ್ಟಾಗಿದೆ, ಯಾವುದೇ ಕಾರಣಕ್ಕೂ ಈ ಹೆಜ್ಜೆನ ಹಿಂದಕ್ಕೆ ತೆಗೆಯೋ ಮಾತೇ ಇಲ್ಲ. ಏನೇ ಆದ್ರೂ ಅಮ್ಮ ನಾನು ಈ ಕೆಲ್ಸನ ಮಾಡೇ ಮಾಡ್ತೀನಿ ಅಂತ ಇಲ್ಲಿ ಭಾಗ್ಯ ಸುನಂದಾಗೆ ಹೇಳ್ತಾರೆ. ಸ್ವಲ್ಪ ಹೊತ್ತು ಆಗ್ತಾ ಇದ್ದ ಹಾಗೇನೆ ಇಲ್ಲಿ ಭಾಗ್ಯ ಅವರು ದೇವ್ರ ಮನೆ ಮುಂದೆ ಕೂತ್ಕೊಂಡು, ಯಾಕೆ ದೇವ್ರೇ ನನ್ಗೆ ಇಷ್ಟೊಂದು ಕಷ್ಟದ ಮೇಲೆ ಕಷ್ಟ ಕೊಡ್ತಾನೆ ಇದೀಯಾ, ನನ್ಗೆ ಇಷ್ಟೊಂದು ಕಷ್ಟ ಯಾಕೆ ಕೊಡ್ತಿದ್ದೀಯಾ ಅಂತ ಕೇಳಲ್ಲ. ಆದ್ರೆ ಕಷ್ಟ ಕೊಡು, ಅದ್ರ ಜೊತೆ ಆ ಕಷ್ಟನೆಲ್ಲ ನಾನು ಮೆಟ್ಟಿ ನಿಂತ್ಕೊಳ್ಳುವಷ್ಟು ಧೈರ್ಯ ನನ್ಗೆ ಕೊಡು ದೇವ್ರೆ, ನಮ್ ಮನೆಯವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತಾನೆ ನಾನು ಈ ಕೆಲ್ಸ ಮಾಡ್ತಿರೋದು. ಇನ್ನಾದ್ರೂ ಎಲ್ಲಾನು ಕಷ್ಟಗಳನ್ನ ಮೆಟ್ಟಿ ನಿಲ್ಲುವಂತ ಧೈರ್ಯ ನೀನೇ ಕೊಡ್ಬೇಕು ದೇವ್ರೆ, ಯಾವಾಗ್ಲೂ ನೀನು ನನ್ ಜೊತೆನೆ ಇರ್ಬೇಕು ಅಂತ ಹೇಳಿ ಅಲ್ಲಿ ಭಾಗ್ಯ ದೇವ್ರ ಮುಂದೆ ಕೂತ್ಕೊಂಡು ಬೇಡ್ಕೊಳ್ತಾ ಇರ್ತಾರೆ. ಆ ಕಡೆ ತಾಂಡವ್ ಮಾತ್ರ ತುಂಬಾನೇ ಕೋಪ ಮಾಡ್ಕೊಳ್ತಾ ಇರ್ತಾನೆ. ಆ ಡ್ಯಾಮಿಡ್ ಎಮ್ಮೆ ಭಾಗ್ಯ ಈ ಸತಿನಾದ್ರೂ ನನ್ ಮುಂದೆ ಸೋತು ತಲೆ ಬಾಗ್ತಾಳೆ ಅಂತ ನಾನು ಅನ್ಕೊಂಡ್ರೆ, ನೋಡಿದ್ರೆ ಪ್ರತಿ ಸಲ ಅವಳು ಮುಂದೆ ನಾನು ಸೋಲೋದೇ ಆಯ್ತು, ಅವಳು ಗೆಲ್ತಾನೆ ಇದ್ದಾಳೆ, ಇದು ಮಾತ್ರ ಯಾವುದೇ ಕಾರಣಕ್ಕೂ ಆಗ್ಬಾರ್ದು ಅಂತ ಇಲ್ಲಿ ತಾಂಡವ್ ತುಂಬಾ ಕೋಪ ಮಾಡ್ಕೊಂಡು ಕೂಗಾಡ್ತಾ ಮನೇಲಿದ್ದ ವಸ್ತುಗಳನ್ನೆಲ್ಲ ಕೈಗೆ ಸಿಕ್ಕಿದ್ದನ್ನೆಲ್ಲ ತೆಗೆದು ಬಿಸಾಕ್ತಾ ಇರ್ತಾನೆ. ಆಗ ಶ್ರೇಷ್ಠ ಬಂದ್ಬಿಟ್ಟು, ಕೂಲ್ ತಾಂಡವ್, ಯಾಕೆ ತಾಂಡವ್ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ? ಇಷ್ಟಕ್ಕೆಲ್ಲ ಅಲ್ಲ ತಾಂಡವ್, ಇದೇನು ಲಾಸ್ಟ್ ಚಾನ್ಸಾ? ಇನ್ನೊಂದ್ಸಲ ನಮ್ ಕೈಗೆ ಸಿಕ್ಕಾಕೊಂಡೇ ಸಿಕ್ಕಾಕೊಳ್ತಾಳೆ, ಅವಾಗ ಅವಳನ್ನ ಸೋಲ್ಸೋಣ. ನಾವು ಏನೋ ಈ ಸತಿ ಮಾಡಿರೋ ಪ್ಲಾನ್ ಫ್ಲಾಪ್ ಆಗಿರ್ಬೋದು, ಎಡವಟ್ ಆಗಿರ್ಬೋದು ಅಷ್ಟೇನೆ, ಪ್ರತಿ ಸಲ ಹೀಗೆ ಆಗಲ್ಲ ತಾಂಡವ್, ನೆಕ್ಸ್ಟ್ ಟೈಮ್ ನಾವು ಪ್ಲಾನ್ ಮಾಡಿ ಅವಳನ್ನ ಹೇಗಾದ್ರೂ ಮಾಡಿ ಸೋಲ್ಸೋಣ ಅಂತ ಇಲ್ಲಿ ಶ್ರೇಷ್ಠ ತಾಂಡವನ್ನ ಸಮಾಧಾನ ಮಾಡ್ತಿರ್ತಾರೆ. ನೋ ಶ್ರೇಷ್ಠ, ನೀನ್ ಯಾವುದೇ ಕಾರಣಕ್ಕೂ ನನ್ನನ್ನ ಸಮಾಧಾನ ಮಾಡಕ್ಕೆ ಬರ್ಬೇಡ. ಇವತ್ತು ಅವಳು ಹೇಗೆ ಮಾತಾಡಿದ್ಲು ಗೊತ್ತಾ, ನೀನ್ ನೋಡ್ಬೇಕಿತ್ತು, ಆದ್ರೆ ನೀನು ಅಲ್ಲಿರ್ಲಿಲ್ಲ. ನನ್ಗೆ ಅಷ್ಟು ಅವಮಾನ ಮಾಡಿದ್ದಾಳೆ ಅವಳು. ಏನ್ ಹೇಳಿದ್ಲು ಗೊತ್ತಾ ಶ್ರೇಷ್ಠ, ನೀವು ಲೆಕ್ಕದಲ್ಲಿ ಮಿಸ್ ಮಾಡಿರ್ಬೇಕು, ನನ್ ಮುಂದೆ ಎಷ್ಟು ಸಲ ಸೋತಿದ್ದೀರಾ ಅಂತ ಗಂಡ ಹೆಂಡತಿ ಇಬ್ರು ಜೊತೆಗೆ ಕೂತ್ಕೊಂಡು ಲೆಕ್ಕ ಹಾಕಿ ಅಂತ ಆ ಎಮ್ಮೆ ಭಾಗ್ಯ ನನ್ಗೆ ಹೇಳ್ತಾಳೆ. ಆ ಎಮ್ಮೆಗೆ ಎಷ್ಟು ಧೈರ್ಯ ಇರ್ಬೇಕು, ಅದು ನನ್ನ ಮುಂದೆನೆ ಇಷ್ಟು ಮಾತಾಡೋಷ್ಟು ಧೈರ್ಯ ಅವಳಿಗೆ ಬಂದ್ಬಿಟ್ಟಿದೆ. ಅವಳಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ಸಲ ನೀನು ಪ್ಲಾನ್ ಮಾಡ್ಬೇಡ ಶ್ರೇಷ್ಠ, ನಾನೇ ಒಂದು ಪ್ಲಾನ್ ಮಾಡಿ ಆ ಭಾಗ್ಯಂಗೆ ಒಂದು ಗತಿ ಕಾಣಿಸ್ತೀನಿ. ನಾನ್ ಮಾಡೋ ಪ್ಲಾನ್ ಅಲ್ಲಿ ಅವಳು ಸೋತು ನನ್ ಮುಂದೆ ತಲೆ ಬಾಗೆ ಬಾಗ್ತಾಳೆ ಅಂತ ಇಲ್ಲಿ ಶ್ರೇಷ್ಠ ಹಾಗೂ ತಾಂಡವ್ ಅವರು ಭಾಗ್ಯ ಬಗ್ಗೆ ಮಾತಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ತಾಂಡವ್ ಅವರು ಏನೋ ಒಂದು ಪ್ಲಾನ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.